Hi everyone, welcome to my channel. ಇವತ್ತಿನ ಅಡುಗೆ ಏನು ಅಂತ ತೋರಿಸ್ತಾ ಇದ್ದೀನಿ. ಇದು ಲಾಸ್ಟ್ ಸಂಡೇದು, ಲಾಸ್ಟ್ ಸ್ಯಾಟರ್ಡೇದು ವಿಡಿಯೋ. ನನಗೆ ವಿಡಿಯೋ ಇದು ವಾಯ್ಸ್ ಓವರ್ ಕೊಟ್ಬಿಟ್ಟು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ. ಬೆಳಗ್ಗಿನ ಅಡುಗೆಗೆ ನಾನು ಅನ್ನ ಮತ್ತು ಮಜ್ಜಿಗೆ ಸಾರು ಮುದ್ದೆ ಮಾಡಿದ್ದೆ. ಮಜ್ಜಿಗೆ ಸಾರು ಯಾವ ಥರ ನಾನು ಮಾಡಿದ್ದೀನಿ ಅಂತ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಳೆಗಾಲದಿಂದಲ್ಲಿ ಈ ಮಜ್ಜಿಗೆ ಸಾರು ತುಂಬ ರುಚಿಯಾಗಿರುತ್ತೆ. ಮಜ್ಜಿಗೆ ಸಾರು ಸುಮಾರು ಟೈಪ್ಸ್ ಮಾಡ್ಬೋದು. ಅಂದರೆ ಗಟ್ಟಿ ಮಜ್ಜಿಗೆ ಸಾರು ನಾನು ಮಾಡಿರೋದು. ಇದನ್ನು ಸ್ವಲ್ಪ ಮೊಸರು ಸಾರು ಅಂತಲೂ ಕೂಡ ಕರಿಬೋದು, ಯಾಕಂದರೆ ತುಂಬ ಮೊಸರು ಹಾಕ್ಬಿಟ್ಟು ಕಡಿದ್ಬಿಟ್ಟು ಮಾಡಿರೋದು ಇದು. ಸೊ ಇದನ್ನು ಹೇಗೆ ಮಾಡೋದು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಇರುತ್ತೆ. ಈ ಮಳೆಗಾಲದಿಂದಲ್ಲಿ ತುಂಬ ರುಚಿಯಾಗಿರುತ್ತೆ. ಬಿಸಿ ಅನ್ನದ ಜೊತೆ ಮುದ್ದೆ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಮಾಮೂಲಿ ಬೇಳೆ ಸಾರು, ತರಕಾರಿ ಸಾರು ಊಟ ಮಾಡಿ ಮಾಡಿ ಬೇಜಾರಾಗಿತ್ತು ಅಂದರೆ ಇದು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಹುರ್ಗಡ್ಲೆ, ಒಣಕೊಬ್ಬರಿ, ಜೀರಿಗೆ, ಕೊತ್ತಂಬರಿ ಇದೆಲ್ಲದು ಮಿಕ್ಸಿ ಹೊಡ್ಕೊಳ್ಳಿಕ್ಕೆ ಇಟ್ಕೋಬೇಕು. ಆಮೇಲೆ ಇದು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಈರುಳ್ಳಿ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಹೆಚ್ಚಿಟ್ಕೋಬೇಕು. ಈ ಥರ ಹೆಚ್ಚಿಟ್ಕೋಬೇಕು ಈರುಳ್ಳಿ ಚಿಕ್ಕದಾಗಿ. ಇದ್ರ ಜೊತೆ ಒಗ್ಗರಣೆಗಿದು ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಈಗ ನಾನು ಅನ್ನಕ್ಕಿಟ್ಟಿದ್ದೆ, ಅನ್ನ ಕೂಗ್ತು. ಈಗ ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ಒಂದೆರಡು ಸ್ಪೂನ್ 3 ಸ್ಪೂನ್ ಎಣ್ಣೆ ಸಾಕು. ಈ ಮಸಾಲೆ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಏನು ಮಸಾಲೆ ದಿನಸು ತೋರಿಸಿದ್ನಲ್ಲ ಅದನ್ನೆಲ್ಲ ರುಬ್ಬಿ ಇಟ್ಕೊಂಡಿದ್ದೀನಿ ಮಿಕ್ಸರಲ್ಲಿ. ಈಗ ಒಗ್ಗರಣೆ ಹೇಗೆ ಹಾಕಬೇಕು ಅಂತ ತೋರಿಸ್ತಾ ಇದ್ದೀನಿ. ಸಾಸಿವೆ, ಜೀರಿಗೆ ಹಾಕಿಬಿಟ್ಟು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಇದೆಲ್ಲನೂ ಚೆನ್ನಾಗೇ ಬಾಡಿಸ್ಕೋಬೇಕು. ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ಹುರಿತಾ ಇದ್ದೀನಿ, ಅದು ತೊಳೆದು ಒಣಗಿಸಿ ಇಟ್ಕೊಂಡಿರೋ ಕರ್ಬೇವಿನ ಸೊಪ್ಪು. ಮತ್ತು ಚಿಕ್ಕದಾಗಿ ಹೆಚ್ಚಿರೋದು ಈರುಳ್ಳಿ, ಇದು ಸ್ವಲ್ಪ ಚೆನ್ನಾಗೇ ಬಾಡಬೇಕು, ಸ್ವಲ್ಪ ಬಾಡಬೇಕು. ಅದಾದ ನಂತರ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಈಗ ನಾನು ಅದು ಈರುಳ್ಳಿ ಬಾಡಕ್ಕೆ ಬಿಟ್ಬಿಟ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ ಕಡಿಲಿಕ್ಕೆ. ಒಂದು ಉದ್ದಂಗೆ ಕಪ್ಪಲ್ಲಿ ಒಂದು ಮುಕ್ಕಾಲು ಭಾಗ ಮೊಸರನ್ನ ನಾನು ಯೂಸ್ ಮಾಡಿದ್ದೀನಿ. ಒಂದು ಮೊಸರು ಕಡಿಯೋ ಇದರಲ್ಲಿ ಕಡಿದ್ಕೋಬೇಕು. ಸ್ವಲ್ಪ ಒಂದು ಕಾಫಿ ಕಪ್ಪಲ್ಲಿ ಒಂದು ಕಪ್ ನೀರು ಹಾಕ್ಬಿಟ್ಟು ಕಡ್ಕೋಬೇಕು. ಅಂದರೆ ನಮಗೆ ಸಾಂಬಾರು ಎಷ್ಟು ಬೇಕು ಅನ್ನೋದ್ರ ಮೇಲೆ, ಸಾಂಬಾರು ಜಾಸ್ತಿ ಬೇಕಂದರೆ ಸ್ವಲ್ಪ ಮೊಸರನ್ನು ಕೂಡ ಜಾಸ್ತಿ ಹಾಕಬೇಕು. ಗಟ್ಟಿ ಮಾಡಿಕೊಂಡ್ರೆ ಚೆನ್ನಾಗೆ, ತುಂಬ ನೀರಿನಂಗೆ ಮಜ್ಜಿಗೆ ಮಾಡ್ಕೊಳ್ಳೋದ್ಕಿಂತ ಗಟ್ಟಿ ಮಜ್ಜಿಗೆ ಥರ ಇರಬೇಕು. ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕಿದ್ದೆ, ಈರುಳ್ಳಿ ಬಾಡಿದೆ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇಲ್ಲಿ ಮಜ್ಜಿಗೆನ ಕಡ್ಕೊಳ್ತಾ ಇದ್ದೀನಿ, ಗಟ್ಟಿ ಮಜ್ಜಿಗೆ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಈ ಥರ ಆಗಿದೆ. ಈಗ ದಿನ್ಸು ಹಾಕಿದ್ದೀನಿ. ಏನೇನು ನಾನು ರುಬ್ಬಿ ಇಟ್ಟಿದ್ನಲ್ವ ಅದನ್ನು ದಿನ್ಸು ಹಾಕಿದ್ದೀನಿ. ಈ ದಿನಸಿಂದು ಈ ಮಸಾಲೆದೆಲ್ಲ ಹಸಿ ಅಂಶ ಹೋಗೋವರೆಗೂ ನಾವು ಬೇಯಿಸ್ಕೋಬೇಕು. ಇದು ಹಸಿ ಹಸಿದು ಕೂಡ, ಇದು ಹಸಿದಕ್ಕೆ ಕೂಡ ನಾವು ಹಾಕ್ಕೊಂಡು ಊಟ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಈ ಥರ ನಾವು ಚೆನ್ನಾಗಿ ದಿನಸನ್ನೆಲ್ಲ ಈ ಮಸಾಲೆನೆಲ್ಲ ಹುರಿದ್ಬಿಟ್ಟು ಮಾಡೋದ್ರಿಂದ ಇಡೀ ದಿನ ಇದ್ರೂ ಕೂಡ ಸಾಂಬಾರು ಚೆನ್ನಾಗಿರುತ್ತೆ. ಇದು ಮಸಾಲೆ ಎಲ್ಲ ಹುರ್ಕೊಂಡಿರೋದು. ಇದು ಚೆನ್ನಾಗಿ ಎಲ್ಲ ಹಸಿ ಅಂಶ ಹೋದ್ಮೇಲೆ ತಣ್ಣಗಾಗಕ್ಕೆ ಬಿಡಬೇಕು. ಬಿಸಿ ಇದ್ದಂಕ್ಲೇ ಮಜ್ಜಿಗೆ ಹಾಕಿದರೆ ಅದು ಒಡಕ ಒಡಕ ಆಗಿಬಿಡುತ್ತೆ ಬಿಸಿ ಬಾಣಲೆಯಲ್ಲಿ ಹಾಕಿದರೆ. ಅದಕ್ಕೆ ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ಆ ಮಸಾಲೆ ಎಲ್ಲ ಬೆಂದಮೇಲೆ ತಣ್ಣಗಾಗಕ್ಕೆ ಬಿಟ್ಬಿಟ್ಟು ನಾನು ಸ್ವಲ್ಪ ಪಾತ್ರೆಗಳು ಏನು ಮುಸುರೆ ಬಿದ್ದಿತ್ತೋ ಅದೆಲ್ಲ ತೊಳ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದೆ ಅಷ್ಟೇ ನಾನು. ಏನು ಅಂದರೆ ನಾವು ಏನು ಕೆಲಸ ಮಾಡ್ಕೊಳ್ತಾ ಇರ್ತೀವಿ, ಅಡುಗೆ ಮಾಡ್ತಾ ಒಂದು ಅಡುಗೆ ಕೋಣೆ ಕ್ಲೀನ್ ಮಾಡ್ಕೊಳ್ಳೋದು, ಸ್ವಲ್ಪ ಪಾತ್ರೆಗಳು ಬಿದ್ದಿದ್ದರೆ ತೊಳ್ಕೊಳ್ಳೋದು, ಅದೆಲ್ಲ ಮಾಡ್ಕೋಬೋದು. ಅಡುಗೆ ಮಾಡ್ತಾ ಮಾಡ್ತಾ ಮಾಡ್ಕೊಂಬಿಟ್ರೆ ಅಡುಗೆನೂ ಮುಗ್ದೋಗುತ್ತೆ, ಕಟ್ಟೆ ಕ್ಲೀನು ಆವಾಗಲೇ ಮುಗ್ದೋಗುತ್ತೆ. ಸ್ಕ್ರಾಚ್ ಬೈಟೆಲ್ಲ ನೀಟಾಗಿ ತೊಳೆದ್ಬಿಟ್ಟು, ಪಾತ್ರೆ ತೊಳೆದಾಗಲೂ ಕೂಡ ಸ್ಕ್ರಾಚ್ ಬೈಟ್ನ ನೀಟಾಗಿ ತೊಳೆದಿಡಬೇಕು. ಈಗ ಅದೆಲ್ಲ ತಣ್ಣಗಾಗಿದೆ ಒಗ್ಗರಣೆ. ಇದರಲ್ಲಿ ನಾನು ಮೊಸರನ್ನ ಹಾಕ್ತಾ ಇದ್ದೀನಿ. ಅಂದರೆ ಗಟ್ಟಿ ಮೊಸರನ್ನ ಕಡ್ದಿರೋದನ್ನ ಹಾಕ್ತಾ ಇದ್ದೀನಿ. ಇದು ಮಸಾಲೆ ಎಲ್ಲ ತಣ್ಣಗಾಗಿರಬೇಕು, ಅಂದರೆ ಸ್ವಲ್ಪನೂ ಬಿಸಿ ಇರಬಾರ್ದು, ಇಲ್ಲಾಂದರೆ ಎಲ್ಲ ಒಡಕ್ ಒಡಕಾಗ್ಬಿಡುತ್ತೆ. ಈ ಥರ ತಣ್ಣಗಾದಮೇಲೆ ಮೊಸರನ್ನ, ಕಡ್ದಿರೋ ಮೊಸರನ್ನ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಟೈಮು ಅಥವಾ ಎರಡು ಟೈಮಿಗೆ ಆಗುತ್ತೆ ಅಷ್ಟೇ ನಾನು ಮಾಡಿರೋದು. Thank you for watching. Thank you. Take care.